ಕೇಳ್ತಾ ಇದ್ದೆ.
ಹೇಗೆ ಹೇಗೆ?
ಅವರಲ್ಲಿ ಮಾತಾಡ್ತಿದ್ರು. ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೀಗೆ ಮಾಡಿ. ಅಯ್ಯೋ, ಯಾಕೆ?
ನೀ ಕೇಳುವುದು ಎಲ್ಲೇ ನೀನು?
ಓ, ಇಲ್ಲಿ.
ಮತ್ತೆ ಕಿವಿ ಕೊಟ್ಟೆ.
ಹೀಗೆ ಕೇಳಿದೆ, ಅಲ್ಲಿ ಮೂವರಿದ್ರಪ್ಪ.
ಮೂರ?
ಮೂರು ಜನ ಇದ್ರು.
ಯಾರೇ ಮೂವರು?
ಅದೇ ನಿನ್ನ ಗಂಡ ಆ ದಶರಥ ಇದ್ದ.
ಚಕ್ರವರ್ತಿಗಳವರು ಎಂತದದು ದಶರಥ ಇದ್ದ.
ದಶರಥ ಮಹಾರಾಜರು, ಅಯೋಧ್ಯ ಭೂಪತಿ.
ಭೂಪತಿ.
ಅಲ್ಲಿದ್ರು. ಅವರೊಟ್ಟಿಗೆ ಅವನ ಈ ಗಡ್ಡ ಬಿಟ್ಟಿರ್ತಾನಲ್ಲ, ಬಿಳಿ ಗಡ್ಡ.
ಬಿಳಿ ಗಡ್ಡ.
ಇಷ್ಟು ಉದ್ದಕ್ಕೆ. ಅದಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ.
ಅನಿಷ್ಟ ನೀನು ಅನಿಷ್ಟ ಬಾ. ವಸಿಷ್ಠರೇ ನಮ್ಮ ಕುಲಪುರೋಹಿತರು ಅವರು.
ಹಾ, ವಶಿಷ್ಠ ವಶಿಷ್ಠ.
ವಸಿಷ್ಠರು.
ವಶಿಷ್ಠ.
ಮಹಾರಾಜರು ವಸಿಷ್ಠರು.
ವಶಿಷ್ಠ. ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಇದ್ದ.
ಯಾರು?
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 ಅದೇನೆ, ಸುಮ್ಮ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ.
ಏ, ಹೌದೇನೆ?
ಮಂತ್ರಿ.
ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುದೇನೆ? ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುದು.
ಅವರು ಸುಮ್ಮನೆ ಇದ್ರು ಇವರು ಬಿಡೋದಿಲ್ವೇ?
ಮಾತಾಡಿ ಮಾತಾಡಿ.